ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಸೇವಂತಿಗೆ ಗಿಡದ ಬಗ್ಗೆ ತೋರಿಸ್ತಾ ಇದ್ದೀನಿ. ಸೇವಂತಿಗೆ ಹೂವು ಎಲ್ಲ ಬಿಟ್ಟು ಮತ್ತು ಆಮೇಲೆ ಒಣಗೋಗಿರುತ್ತಲ್ಲ ಆ ಹೂವು ಎಲ್ಲ, ಒಣಗಿರೋ ಹೂವು ಎಲ್ಲ ತೆಗೆದು ಮತ್ತು ಅದರಲ್ಲಿ ಒಣಗಿರೋ ಎಲೆ ಎಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ದೀನಿ. ಮತ್ತು ಹೂವು ಎಲ್ಲ ಆಗೋಗಿದ್ಮೇಲೆ ಕಡ್ಡಿ ಇರುತ್ತಲ್ಲ, ಆ ಕಡ್ಡಿನೂ ಎಲ್ಲ ಕ್ಲೀನ್ ಮಾಡಿ ತೆಗೆದುಬಿಡ್ಬೇಕು. ಅದನ್ನು ತೆಗೆದ್ರೆ ಮತ್ತೆ ನೆಕ್ಸ್ಟು ನಮಗೆ ಹೂವು ಬರೋದಕ್ಕೆ ಅನುಕೂಲ ಆಗುತ್ತೆ. ಇಲ್ಲಾಂದರೆ ಅದರಲ್ಲೇ ಬಿಟ್ಟರೆ ಫಂಗಸ್ ಆಗೋಂಥ ಚಾನ್ಸ್ ಇರುತ್ತೆ. ನೋಡಿ, ಅದು ಎಲೆ ಎಲ್ಲ ಅದು ಅಷ್ಟು ದಟ್ಟವಾಗಿ ಬೆಳ್ಕೊಂಡಿರುತ್ತೆ ನೋಡಿ, ಸಸಿ ಎಲ್ಲ ಜಾಸ್ತಿ ಬಂದು ಅದರೊಳಗೆ ಎಲೆ ಎಲ್ಲ ಒಣಗೋಗಿರುತ್ತೆ ಮತ್ತು ಹುಳಗಳು ಎಲ್ಲ ಜಾಸ್ತಿ ಆಗುತ್ತೆ. ಆ ಗಿಡಕ್ಕೆ ಗಾಳಿ ಆಡೋ ಥರ ನಾವು ಅವಕಾಶ ಮಾಡಿಕೊಡ್ಬೇಕು. ಅವಾಗೇ ನಮಗೆ ಒಳ್ಳೆ ಹೂವು ಸಿಗುತ್ತೆ. ಇಲ್ಲ ಅಂತಂದರೆ ಫಂಗಸ್ ಎಲ್ಲ ಆಗಿ ಅದು ಗಿಡ ಸಾಯೋ ಚಾನ್ಸ್ ಇರುತ್ತೆ. ಹಂಗಾಗಿ ನಾನು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನಿವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಜಾಸ್ತಿ ಸಸಿ ಎಲ್ಲ ಬಂದಿರುತ್ತಲ್ಲ, ಆ ಸಸಿ ಎಲ್ಲನೂ ನಾವು ನೆಕ್ಸ್ಟು ಹೂವು ಬಿಡೋದಕ್ಕೆ ನಾವು ಬೇರೆ ಪಾಟಿಗೆಲ್ಲ ಹಾಕೋಬಹುದು. ಮತ್ತು ನೋಡಿ, ನಾನು ಒಣಗಿರೋ ಕಡ್ಡಿ, ಆ ಎಲೆಗಳು ಎಲ್ಲನೂ ತೆಗೆದು ಅದೆಲ್ಲ ಕ್ಲೀನ್ ಮಾಡಿ ಮತ್ತು ಅದು ಒಂದು ಸಪೋರ್ಟು ಕೋಲು ಏನಾದರೂ ಸಪೋರ್ಟ್ ಕೊಟ್ಬಿಟ್ಟು ಅದನ್ನು ಕಟ್ಟಬೇಕು ಕ್ಲೀನಾಗಿ. ಆವಾಗ ಕಟ್ಟಿದ್ರೆ ಅದು ಗಿಡ ನೋಡೋಕ್ಕೂ ಚೆನ್ನಾಗಿರುತ್ತೆ. ನಾನು ಕ್ಲೀನ್ ಮಾಡಿದ್ಮೇಲೆ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಈ ಥರ ಮಾಡಿಕೊಂಡ್ರೆ ನಮಗೆ ಮತ್ತು ಬೇರೆ ಸಸಿಗಳು ಬರೋಕ್ಕೆ ಅದಕ್ಕೆ ಗಾಳಿನೂ ಆಡುತ್ತೆ, ಗಿಡನೂ ಚೆನ್ನಾಗಿರ್ತವೆ. ನಾವು ಸೇವಂತಿಗೆ ಗಿಡನ ಒಂದು ಸಸಿ ತಂದ್ಕೊಂಡ್ರೆ ಸಾಕು, ಅದನ್ನು ನಾವು ಎಷ್ಟೊಂದು ಗಿಡಗಳು ಮಾಡ್ಕೊಬೋದು. ನನಗೆ ಬೇರೆ ಒಬ್ಬರು ಕೊಟ್ಟಿದ್ದರು, ನಮ್ಮೂರಿಂದನೂ ನಾನು ಒಂದು ಸಸಿ ತಂದಿದ್ದೆ. ಆಮೇಲೆ ಇಂದ್ರಮ್ಮ ಅವರು ಕೊಟ್ಟಿದ್ದರು. ಇಂದ್ರಮ್ಮ ಅವ್ರದ್ದೊಂದು terracegarden ಅಂತ ಒಂದು ಚಾನಲ್ ಇದೆ, ಯೂಟ್ಯೂಬ್ ಚಾನಲು. ಅಲ್ಲಿ ಹೋದಾಗೂ ಪಾಪ ಅವರು ನನಗೆ ಕೊಟ್ಟಿದ್ದರು, ಎರಡು ಥರ ಸೇವಂತಿಗೆ ಗಿಡ ಕೊಟ್ಟಿದ್ದರು. ಅವು ಚೆನ್ನಾಗಿ ಬಂದಿತ್ತು. ನನಗೆ ಅವರು ಗಿಡ ಕೊಟ್ಟಿದ್ರಲ್ಲ, ಅದ್ರ ಗಿಡದಿಂದನೇ ನಾನು ಸುಮಾರು ಗಿಡಗಳು ಮಾಡ್ಕೊಂಡಿದ್ದೀನಿ. ಹಂಗೆ ನಾವು ಒಂದು ಗಿಡ ನೆಟ್ಕೊಂಡ್ರೆ ಸಾಕು, ನಾವು ಎಷ್ಟೊಂದು ಗಿಡಗಳು ಮಾಡ್ಕೊಬೋದು ಮತ್ತು ನಾವೂ ಬೇರೆಯವ್ರಿಗೂ ಕೊಡ್ಬೋದು. ಈಗ ನಾವು ಅವ್ರು ಒಂದು ಸರಿ ಕೊಟ್ಟಿರ್ತಾರೆ, ಮತ್ತೆ ಮತ್ತೆ ಕೇಳಬಾರ್ದು. ಅದನ್ನು ನಾವು ಉಳಿಸ್ಕೊಂಡು ಬೆಳೆಸ್ಕೊಬೇಕು, ಬೆಳೆಸ್ಕೊಂಡು ಜಾಸ್ತಿ ಮಾಡ್ಕೋಬೇಕು ಅದನ್ನು. ಈಗ ಸೊಪ್ಪಿನ ಬೀಜನೇ ಆಗಲಿ, ತರಕಾರಿ ಬೀಜನೇ ಆಗಲಿ, ಸಸಿಗಳೇ ಆಗಲಿ, ಏನೇ ಆದರೂ ಅಷ್ಟೇ, ನಾವು ಒಂದನ್ನು ನಾವು ಈಸ್ಕೊಂಡು ಬಂದಮೇಲೆ ಅದರಿಂದ ನಾವು ಜಾಸ್ತಿ ಮಾಡ್ಕೋಬೇಕು, ಮತ್ತೆ ಮತ್ತೆ ಕೇಳೋಕೆ ಹೋಗಬಾರ್ದು. ನೀವು ಇದೇ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಆಮೇಲೆ ನಾನು ಅದನ್ನು ಕ್ಲೀನೆಲ್ಲ ಮಾಡಾದಮೇಲೆ ಮಣ್ಣು ಲೂಸ್ ಮಾಡ್ಕೋಬೇಕು. ಅದು ಕೆಳಗಡೆ ಸಸಿ ಬಂದಿರ್ತವೆ, ಸಣ್ಣ ಸಣ್ಣ ಸಸಿ, ಅದನ್ನು ನೋಡಿಕೊಂಡು ನೀವು ಹುಷಾರಾಗೆ ಮಣ್ಣನ್ನು ಲೂಸ್ ಮಾಡ್ಕೊಬೇಕು. ನೋಡಿ, ನಾನೊಂದು ಹಳೇದೊಂದು ಚಾಕಿತ್ತು ನಮ್ಮನೆ ವೇಸ್ಟ್ ಆಗಿರೋದು, ಆ ಚಾಕನಲ್ಲಿ ಇದು ಮಾಡ್ಕೊತಾ ಇದ್ದೀನಿ. ನೋಡಿ, ಇವನಂತೂ ಏನು ಕೆಲಸ ಮಾಡ್ತಿದ್ರು ಅಲ್ಲಿ ಬರಬೇಕು, ಅವನು ಬಂದು ಅಲ್ಲಿ ವಿಸಿಟ್ ಕೊಟ್ಟು ಆಮೇಲೆ ಹೋಗ್ಬೇಕು ಅವನು, ಇಲ್ಲ ಅಂದ್ರೆ ಅವನಿಗೆ ಸಮಾಧಾನ ಆಗೋದೇ ಇಲ್ಲ. ನೋಡಿ, ಅಲ್ಲಿ ನಾನು ಸಸಿಗಳೆಲ್ಲ ನೋಡಿ, ಇದೂ ಅಷ್ಟೇ ಇಂದ್ರಮ್ಮ ಅವ್ರು ಕೊಟ್ಟಿದ್ದು ಪಾಪ.
ತುಂಬ ಒಳ್ಳೆಯವರು ಅವರು. ಈಗ ಕೊಡ್ತಾರೆ, ನಾವು ಎಂಥ ಗಿಡ ಕೇಳಿದ್ರು ಅವ್ರ ಹತ್ರ ಯಾವ ಗಿಡ ಇರುತ್ತೋ ಆ ಗಿಡ ಕೇಳಿದ್ರು ಕೊಡ್ತಾರೆ. ನಾನು ಹಂಗಾಗಿ ಅವ್ರ ಹತ್ರನೇ ಇಸ್ಕೊಬಂದಿದ್ದು. ಇಸ್ಕೊಬಂದು ನಾನು ಸುಮಾರು ಗಿಡಗಳು ಮಾಡಿಕೊಂಡೆ. ನೋಡಿ, ಅಲ್ಲಿ ಎಷ್ಟೊಂದು ಸಸಿಗಳು ಕಾಣಿಸ್ತಾ ಇರ್ಬೋದು ನಿಮಗೆ ಸೇವಂತಿಗೆ ಗಿಡದಲ್ಲಿ. ಆ ಸಸಿಗಳೆಲ್ಲನೂ ನಾವು ನೆಕ್ಸ್ಟ್ ಪಾಟಿಗೆ ಹಾಕೊಂಡ್ರೆ ನಾವು ಇನ್ನೂ ಹೆಚ್ಚಾಗಿ ಹೂವು ಬೆಳ್ಕೊಬೋದು. ನೋಡಿ, ಇದು ಪಿಂಕು ಅಷ್ಟೇ, ಅವರೇ ಕೊಟ್ಟಿದ್ದು ನನಗೆ. ನೋಡಿ, ಅದರಲ್ಲಿ ಪಾಟಲ್ಲಿ ಎಷ್ಟೊಂದು ಸಸಿ ಬಂದಿದ್ದಾವೆ. ನಾವು ಆ ಥರ ಸಸಿಗಳನ್ನ ಹುಷಾರಾಗಿ ನೋಡ್ಕೊಬೇಕು. ಆ ಮಣ್ಣು ಲೂಸ್ ಮಾಡಬೇಕಾದ್ರೆ ಸಸಿಗಳೆಲ್ಲ ಕಟ್ಟಾಗೋ ಚಾನ್ಸ್ ಇರುತ್ತೆ. ಅದನ್ನು ಹುಷಾರಾಗಿ ನಾವು ಮಣ್ಣೆಲ್ಲ ಲೂಸ್ ಮಾಡ್ಕೊಬೇಕು. ಲೂಸ್ ಮಾಡ್ಕೊಂಡು ನಾವು ಹೆಚ್ಚೆಚ್ಚು ಹೂವು ಎಲ್ಲನೂ ಪಡ್ಕೋಬೋದು. ನೋಡಿ, ಅದು ಒಣಗಿರೋ ಹೂವು, ಎಲೆಗಳು ಮತ್ತು ಅದು ಒಣಗಿರೋ ಕಡ್ಡಿ, ಹೂವು ಎಲ್ಲ ಆಗಿ ಮುಗ್ದೋಗಿರುತ್ತಲ್ಲ, ಆ ಕಡ್ಡಿನೂ ಎಲ್ಲನೂ ಕಟ್ ಮಾಡಿ ತೆಗಿಬೇಕು. ಅದರಲ್ಲೇ ಬಿಡೋಕೆ ಹೋಗ್ಬಾರ್ದು, ನೋಡೋಕ್ಕೂ ಚೆನ್ನಾಗಿರೋದಿಲ್ಲ, ಒಂಥರ ಫಂಗಸ್ಸು ಅಟ್ಯಾಕ್ ಆಗುತ್ತೆ ಅದಕ್ಕೆ. ಹಂಗಾಗಿ ನಾನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಮತ್ತು ಒಬ್ಬರು ನನಗೆ ಕಮೆಂಟ್ ಮಾಡಿದರು, ನೀವು ಸೇವಂತಿಗೆ ಗಿಡಕ್ಕೆ ಯಾವ ಗೊಬ್ಬರ ಹಾಕ್ತೀರಾ, ನಿಮ್ಮ ಹತ್ರ ಎಷ್ಟೊಂದು ಚೆನ್ನಾಗಿ ಸೇವಂತಿಗೆ ಹೂವೆಲ್ಲ ಬಿಟ್ಟಿದೆ ಅಂತ ಅಂದರು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನಾನು ಕವರಲ್ಲೂ ಹಾಕಿದ್ದೀನಿ, ಕವರಲ್ಲೂ ಚೆನ್ನಾಗಿ ಬಂದವೆ. ಮತ್ತು ನರ್ಸರಿಯಿಂದ ನಾವು ಗಿಡ ತಂದಿರ್ತೀವಿ ನೋಡಿ, ಆ ಗಿಡದಲ್ಲಿ ಕವರ್ ಇರುತ್ತಲ್ಲ, ಆ ಕವರ್ನ ನಾನು ಬಿಸಾಕಲ್ಲ. ಮೊನ್ನೆ ಒಂದು ರೀಪಾಟ್ ಮಾಡಿದ್ನಲ್ಲ ದಾಸವಾಳ ಹೂವು, ಅದರಲ್ಲೂ ನಾನು ಹೇಳಿದ್ದೀನಿ, ಆ ಥರ ಕವರ್ ಇದ್ದಾಗ ನಾನು ಕವರು ಬಿಸಾಕಲ್ಲ ಅದನ್ನು. ನೋಡಿ, ಆ ಕವರಲ್ಲೂ ನಾನು ಸೇವಂತಿಗೆ ಗಿಡ ಇಟ್ಟಿದ್ದೀನಿ ನೋಡಿ. ಇದನ್ನು ಅಷ್ಟೇ, ಇದೊಂದು ಸೇವಂತಿಗೆ ಗಿಡನ ನಾವು ಒಂದು ಕಡೆ ಎಲ್ಲೋ ಹೋಗ್ಬೇಕಾದ್ರೆ ಅವರು ನರ್ಸರಿಯವ್ರು ಏನು ಮಾಡಿದ್ರು, ಆ ಸೇವಂತಿಗೆ ಗಿಡನ ಟ್ರೇ ಸಮೇತನೇ ತಂದು ಬಿಸಾಕಿದ್ರು. ನಾನು ನೋಡೋಣ ತಡಿ ಅಂದ್ಬಿಟ್ಟು ಆ ಸೇವಂತಿಗೆ ಗಿಡ ತಂದು ನೆಟ್ಟೆ. ತುಂಬ ಚೆನ್ನಾಗಿ ಬಂದೈತೆ ಅದು, ಯೆಲ್ಲೋ ಕಲರ್ ಸೇವಂತಿಗೆ ಅದು ಚೆನ್ನಾಗಿ ಬಂದೈತೆ ನೋಡಿ. ಹಂಗೆ ಹೇಳೋದು, ಗಾದೆ ಹೇಳ್ತಾರಲ್ಲ, ಮಳೆ ಬೇಸಿಗೆಯಲ್ಲಿ ಬಿಸಾಕಿದ್ದು ಮಳೆಗಾಲಕ್ಕೆ ಬೇಕಾಗುತ್ತೆ ಅಂತವು, ಅದು ಆ ಥರ ನೋಡಿ ಅಲ್ಲೆಲ್ಲೋ ಬಿಸಾಕಿದ್ರು, ತಂದು ನಾನು ನೆಡೋ ಹೊತ್ತಿಗೆ ಚೆನ್ನಾಗಿ ಹೂವು ಬಿಡ್ತು. ಇವಾಗ ನನ್ನ ಗಾರ್ಡನಲ್ಲಿ ಸೇವಂತಿಗೆ ಹೂವು ಅಂತೂ ತುಂಬ ಜಾಸ್ತಿ ಚೆನ್ನಾಗೈತೆ, ನೋಡೋಕ್ಕೂ ಒಂಥರ ಖುಷಿಯಾಗುತ್ತೆ. ನಾನು ಗಾರ್ಡನ್ ವೀಡಿಯೋದಲ್ಲೆಲ್ಲ ನೀವು ನೋಡಿರ್ಬೋದು. ನೋಡಿ, ಇವನಂತೂ ಟೆರೆಸಲ್ಲಿ ನನಗೆ ಕೆಲಸ ಮಾಡೋಕ್ಕೆ ಬಿಡಲ್ಲ, ಇವನು ಏನಾದರೂ ಕಿತಾಪತಿ. ಅಲ್ಲಿ ನಾನು ಏನಾನ ಕ್ಲೀನ್ ಮಾಡ್ತಾಯಿದ್ರೆ ಅಲ್ಲಿ ಬರೋದು, ಆ ಎಲೆಗಳೆಲ್ಲ ಎಳ್ಕೊಂಡೋಗೋದು, ಆ ಕಡೆ ಕರಡೋದು, ಕಸ ಗುಡಿಸ್ತಿದ್ರು ಇದೇ ಕೆಲಸ ಮಾಡ್ತಾನೆ. ನೋಡಿ, ಫುಲ್ಲು ಸಂಧಿ ಸಂದಿಲೆಲ್ಲ ಓಡಾಡೋದೇ ಇವನ ಕೆಲಸ ಆಗ್ಬಿಟ್ಟಿರ್ತೈತೆ. ಇವನು ಕಟ್ಕೊಂಡು ನಾನು ಟೆರೆಸಲ್ಲಿ ಕೆಲಸ ಮಾಡೋದೇ ಕಷ್ಟ ಅನ್ನಿಸ್ಬಿಡ್ತೈತೆ. ನೋಡಿ, ನಾನು ಕವರಲ್ಲಿ ಹಾಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದೈತೆ. ಅದರಲ್ಲಿ ಒಂದು ರೋಸ್ ಕಟ್ಟಿಂಗು ನೆಟ್ಟಿದ್ದೀನಿ, ಚೆನ್ನಾಗಿ ಅದು ಕಟ್ಟಿಂಗ್ ಬಂದೈತೆ ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಕಟ್ಟಿಂಗು ಚೆನ್ನಾಗಿ ಸಿಗ್ತೈತೆ, ಚೆನ್ನಾಗೂ ಬಂದೈತೆ. ಅದನ್ನು ಇದು ಕವರಲ್ಲೇ ಚೆನ್ನಾಗಿ ಹೂವು ಬಿಡುತ್ತೆ, ಪಾಟೇ ಬೇಕು ಅಂತ ಇಲ್ಲ. ನೋಡಿ, ಸಸಿ ಎಲ್ಲನೂ ತೆಗೆದು ನಾನು ಮೊನ್ನೆ ಪಾಟ್ ತಂದಿದ್ನಲ್ಲ, ಆ ವಿಡಿಯೋ ಹಾಕಿದ್ದೀನಿ ನೋಡಿ, ಪಾಟ್ ವಿಡಿಯೋ. ಆ ಪಾಟಲ್ಲಿ ನೋಡಿ ಸಸಿಗಳನ್ನ ನೆಟ್ಟಿದ್ದೀನಿ ನಾನು. ಇದು 30 ರೂಪಾಯಿ ಇದು ಪಾಟ್ಗಳು. ನಾನು ಸೇವಂತಿಗೆ ಗಿಡಕ್ಕೆ ಅಂತಲೇ ನಾನು ತಂದಿದ್ದು ಇದು ಪಾಟನ್ನ. ಸಸಿ ನೆಟ್ಟಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಆಲೆ ಅದು ಪಕ್ಕ ಪಕ್ಕದಲ್ಲೇ ಚಿಗುರ್ಕೊಂಡು ಎಲ್ಲ ಬಂದೈತೆ.
ಮತ್ತು ಚಿಪ್ಪಲು ಹಾಕಿದ್ದೀನಿ ನೋಡಿ, ಚಿಪ್ಪಲೂ ಎಷ್ಟು ಚೆನ್ನಾಗಿ ಬಂದೈತೆ. ನಮಗೇನು ಪಾಟೆ ಬೇಕು ಅಂತ ಏನಿಲ್ಲ, ಯಾವುದು ಸಿಗುತ್ತೆ ಅದ್ರಲ್ಲಿ ಹಾಕಿದ್ರೂ ಚೆನ್ನಾಗಿ ಬರುತ್ತೆ, ನಾವು ಚೆನ್ನಾಗಿ ಬೆಳ್ಕೊಬೋದು. ನೋಡಿ, ಅದೆಲ್ಲ ಕ್ಲೀನ್ ಮಾಡಿ ನೋಡಿ, ಎಷ್ಟೊಂದು ಕಸ ನೋಡಿ, ಎಷ್ಟೊಂದು ಒಣಗಿರೋ ಹೂವು, ಕಡ್ಡಿ, ಎಲೆ ಎಲ್ಲ ತೆಗೆದ್ಮೇಲೆ ನೋಡಿ ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಪಾಟು ನೋಡಿ ಎಷ್ಟು ಕ್ಲೀನಾಗಿ ಕಾಣಿಸ್ತೈತೆ. ಸೇವಂತಿಗೆ ಗಿಡ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ನಾನು ಜಾಸ್ತಿ ಇದು ಪಾಟ್ ಬಾಯಿ ಅಗಲ ಇರುತ್ತಲ್ಲ, ಆ ಥರದ್ದಲ್ಲೇ ನಾನು ಸೇವಂತಿಗೆ ಗಿಡ ಹಾಕ್ಕೊಳೋದು.
ನನಗೆ ಕಮೆಂಟಲ್ಲಿ ಒಬ್ಬರು ಕೇಳಿದರು, ನೀವು ಸೇವಂತಿಗೆ ಗಿಡಕ್ಕೆ ಯಾವ ಗೊಬ್ಬರ ಹಾಕ್ತೀರಾ ಅಂತ ಕೇಳಿದರು. ನೋಡಿ, ನಾನು ರೋಡ್ ಸೈಡಲ್ಲಿ ಸಗಣಿ ಇರುತ್ತೆ, ಅದನ್ನು ತಗೊಬಂದು ಈ ಥರ ನೀರಲ್ಲಿ ಕಲಸ್ಬಿಟ್ಟು ನಾನು ಗಿಡಗಳಿಗೆ ಕೊಡ್ತೀನಿ. ಸಗಣಿನೂ ಅಷ್ಟೇ, ಸಗಣಿ ಗೊಬ್ಬರನೂ ಅಷ್ಟೇ, ನಾನೇ ದುಡ್ಡು ಕೊಟ್ಟೆಲ್ಲ ತರೋದಿಲ್ಲ. ನಮ್ಮ ಮನೆ ಹತ್ರ ಹಸುಗಳೆಲ್ಲ ಹೊಡ್ಕೊಂಡು ಹೋಗ್ತಿರ್ತಾರೆ, ಆವಾಗ ನಾನು ಸಗಣಿ ಎತ್ಕೊಬತ್ತೀನಿ. ನಾನೇ ಹೋಗಿ ಎತ್ಕೊಬಂದು ಗಿಡಗಳಿಗೆ ಅಂತಲೇ ತಂದು ನಾನು ಗಿಡಗಳಿಗೆ ಈ ಥರ ಕೊಡ್ತೀನಿ. ಬರೀ ಸೇವಂತಿಗೆ ಗಿಡಕ್ಕೆ ಅಂತ ಅಲ್ಲ, ನಾವು ತರಕಾರಿ, ಹೂವಿನ ಗಿಡ ಯಾವ ಗಿಡಕ್ಕೆ ಬೇಕಾದ್ರೂ ಕೊಟ್ಕೊಬೋದು. ಇದು ಒಳ್ಳೆ ಫರ್ಟಿಲೈಸರು. ಸೇವಂತಿಗೆ ಗಿಡಕ್ಕೆ ಮಾತ್ರ ಕಲಸ್ಬಿಟ್ಟೇ ಹಾಕಬೇಕು. ಸೇವಂತಿಗೆ ಗಿಡಕ್ಕೆ ಈ ಥರ ಲಿಕ್ವಿಡ್ ಥರ ಮಾಡಿನೇ ಕೊಡಬೇಕು, ಗಟ್ಟಿ ಸಗಣಿ ಎಲ್ಲ ಹಾಕಬಾರ್ದು. ಹಂಗಾಗಿ ನಾನು ಲಿಕ್ವಿಡ್ ಥರನೇ ಮಾಡಿ ಕೊಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಏನು ಮಾಡಬೇಕು ಹೇಳಿ? ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿನ ತನಕ ಎಲ್ರಿಗೂ ಟೇಕ್ ಕೇರ್, ಬಾಯ್.